Hi hello my dear viewers, ನಾನು ನಿಮ್ಮ A one resource for educate channel ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಸ್ನೇಹಿತರ, ಈ ಒಂದು ವಿಡಿಯೋದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಯೋಜನೆಗಳು, ಅದರಲ್ಲೂ ಈ ಯೋಜನೆಗಳು ಯಾವ್ಯಾವ ಅಂಶಗಳಿಗೆ ಸಂಬಂಧಿಸಿದೆ ಮತ್ತು ಯಾವ ವಿಚಾರಗಳನ್ನು ಹೊಂದಿದೆ ಅನ್ನೋದನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಏನಕ್ಕೆ ಹಾಕಿದ್ದೀನಿ ಅಂದರೆ, ಏನು ನಮ್ಮ ಗೌರ್ಮೆಂಟ್ ಈಗ ಅಸ್ತಿತ್ವದಲ್ಲಿದೆ, ಈ ಒಂದು ಗೌರ್ಮೆಂಟ್ ಗ್ಯಾರಂಟಿ ಯೋಜನೆಗಳನ್ನು ತೊಗೊಂಡು ಬಂದಿರೋದನ್ನು ನೋಡ್ಬೋದು. ಸೊ ಆ ಒಂದು ಯೋಜನೆಗಳು ಕೂಡ ಇದರಲ್ಲಿ ಇರೋದ್ರಿಂದ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತೇಳಿ ಹಾಕಿದ್ದೀನಿ. ಸೊ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಇರಬಹುದಂತಹ ಯಾವ್ಯಾವ ಯೋಜನೆಗಳು ಯಾವ್ಯಾವ್ದ್ರ ಬಗ್ಗೆ ಹೇಳುತ್ತೆ ಅನ್ನೋ ಒಂದು ಸಣ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋ ಹೊಂದಿರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲ, ನೀವು ಈ ಒಂದು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ. ಶಕ್ತಿ ಯೋಜನೆ ಸರ್ಕಾರಿ ಬಸ್ಗಳಲ್ಲಿ ರಾಜ್ಯದಾದ್ಯಂತ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನು ನೀಡುತ್ತದೆ. ಶಕ್ತಿ ಯೋಜನೆಯನ್ನು ಜೂನ್ ಹನ್ನೊಂದರಂದು ಜಾರಿಗೆ ತರಲಾಯಿತು. ಸೊ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮೀನ್ಸ್ ಕೈ K S R T C, Kalyana Karnataka ರಸ್ತೆ ಸಾರಿಗೆ ನಿಗಮ means K K R T C ಮತ್ತು ಉತ್ತರ ಪಶ್ಚಿಮ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ N W K R T C ಮತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಬಿ ಎಂ ಟಿ ಸಿಗಳು ಈ ಯೋಜನೆಗೆ ಒಳಪಟ್ಟಿರುತ್ತೆ ಅಂತ ಈ ಮೂಲಕ ಹೇಳಬಹುದು. ಅಂದರೆ ಈ ಒಂದು ಯೋಜನೆಯ ಅನ್ವಯ ಆಗಿದಂತಹ ದಿನದಿಂದ ಇಲ್ಲಿಯವರೆಗೂ ಕೂಡ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಏನು ಆಧಾರ್ ಕಾರ್ಡನ್ನು ತೋರಿಸ್ಬಿಟ್ಟು ಉಚಿತವಾಗಿ ಪ್ರಯಾಣ ಮಾಡ್ತಾ ಇರೋದನ್ನು ನಾವು ನೋಡಬಹುದಾಗಿರತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಅನ್ನಭಾಗ್ಯ ಯೋಜನೆ. ಸೊ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಮೊದಲಿನಿಗೆ ಪ್ರಣಾಳಿಕೆಯಲ್ಲಿ ಏನು ಹೇಳಲಾಗಿತ್ತು ಅಂತ ಹೇಳಿದ್ರೆ, ಅನ್ನಭಾಗ್ಯ ಯೋಜನೆಯಡಿ ಹತ್ತು ಕೆ ಜಿ ಅಕ್ಕಿ ನೀಡುವ ಭರವಸೆಯನ್ನು ನೀಡಲಾಗಿತ್ತು. ಆದರೆ ಈಗ ಪ್ರತಿ ವ್ಯಕ್ತಿಗೆ ಐದು ಕೆ ಜಿ ಅಕ್ಕಿ ನೀಡಲಾಗ್ತಿದೆ. ಉಳಿದಂತಹ ಐದು ಕೆ ಜಿ ಅಕ್ಕಿಯ ಬದಲಾಗಿ ಪ್ರತಿ ಕೆ ಜಿಗೆ ಪ್ರತಿ ಕೆ ಜಿ ಅಕ್ಕಿಗೆ ಮೂವತ್ತ್ನಾಲ್ಕು ರೂಪಾಯಿಗಳಂತೆ ಐದು ಕೆ ಜಿ ಅಕ್ಕಿಗೆ ಒಟ್ಟು ನೂರ ಎಪ್ಪತ್ತು ರೂಪಾಯಿಗಳನ್ನು ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಲಾಗುತ್ತಿದೆ. ಸೊ ಇದನ್ನು ಹೊರತುಪಡಿಸಿ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ರೇಷನ್ ಕಾರ್ಡ್ ಮುಖ್ಯವಾಗಿದೆ ಅಂತೇಳಿ. ಅಂದರೆ ಇಲ್ಲಿ ಏನು ರೇಷನ್ ಕಾರ್ಡ್ ಹೊಂದಿರತಕ್ಕಂತಹ ಕುಟುಂಬದ ಯಜಮಾನಿಯ ಒಂದು ಅಕೌಂಟ್ನ ಅಕೌಂಟಿಗೆ ಸೊ ಉಳಿದಿರ್ತಕ್ಕಂತಹ ಐದು ಕೆ ಜಿ ನೋಡಿ, ಪ್ರತಿ ವ್ಯಕ್ತಿಗೆ ಐದು ಕೆ ಜಿ ಅಕ್ಕಿಯನ್ನು ನೀಡಲಾಗ್ತಿದೆ ಈಗಾಗಲೇ. ಸೊ ಇನ್ನು ಉಳಿದಿರ್ತಕ್ಕಂತಹ ಐದು ಕೆ ಜಿ ಅಕ್ಕಿ ಬದಲಾಗಿ ನೂರ ಎಪ್ಪತ್ತು ರೂಪಾಯಿಯನ್ನು ಅವರ ಖಾತೆಗೆ ಹಾಕ್ತಾ ಇರೋದನ್ನು ನಾವು ನೋಡಬಹುದಾಗಿರತ್ತೆ. ಇದನ್ನು ನಾವು ಇನ್ನು ನೆಕ್ಸ್ಟ್ ನೋಡೋದಾದರೆ ಶ್ರಮಶಕ್ತಿ ಯೋಜನೆ. ಸೊ ನಾನಿಲ್ಲಿ ಶ್ರ ಶ್ರಮಶಕ್ತಿ ಯೋಜನೆ, ಶಕ್ತಿ ಯೋಜನೆ ಆಗಿದ ತಕ್ಷಣ ಅನ್ನಭಾಗ್ಯ ಯೋಜನೆಯನ್ನು ತಗೊಂಡೆ, ಈಗ ನೆಕ್ಸ್ಟ್ ಶ್ರಮಶಕ್ತಿ ಯೋಜನೆಯನ್ನು ತಗೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಇದೇನು ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅಡಿಯಲ್ಲಿ ಇರೋ ಇಲ್ಲ, ಆದ್ರೂ ಇದು ಕೂಡ ಒಂದು ಯೋಜನೆಯಾಗಿದೆ. ಸೊ ಇದನ್ನು ನೋಡೋಣ. ಈ ಒಂದು ಯೋಜನೆ ಅಡಿಯಲ್ಲಿ ಅಲ್ಪಸಂಖ್ಯಾತ ವರ್ಗದ ಕುಲಕಸುಬುದಾರರಿಗೆ ತರಬೇತಿಯನ್ನು ನೀಡಿ ಅವರಿಗೆ ತಮ್ಮ ಕಲಾತ್ಮಕ ಮತ್ತು ತಾಂತ್ರಿಕ ಕೌಶಲ್ಯವನ್ನು ವೃದ್ಧಿಸಿಕೊಂಡು ಅದೇ ಕಸಬನ್ನು ಮುಂದುವರೆಸಲು ಅಥವಾ ಸಣ್ಣ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ಅಭಿವೃದ್ಧಿಗೊಳಿಸುವ ಸಲುವಾಗಿ ನಿಗಮದಿಂದ ಕಡಿಮೆ ಬಡ್ಡಿ ದರದಲ್ಲಿ ಶೇಕಡ ಅಂದರೆ ಸುಮಾರು ನೂ ಐವತ್ತು ಸಾವಿರ ಸಾಲ ಸೌಲಭ್ಯವನ್ನು ಕಲ್ಪಿಸಲಾಗುತ್ತಿದೆ. ಸೊ ಈ ಒಂದು ಯೋಜನೆಗೆ ಶ್ರಮಶಕ್ತಿ ಯೋಜನೆ ಅಂತ ಹೇಳಿ ಕರೆದಿರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಏನು ಈ ಒಂದು ಯೋಜನೆಯಡಿ ಅಲ್ಪಸಂಖ್ಯಾತ ವರ್ಗ ಅಂತ ಏನು ಕರೆಸ್ಕೊಂಡಿದ್ದೀವಿ ಕರೆಸ್ಕೊಳ್ತಾರೆ, ಸೊ ಆ ಒಂದು ವರ್ಗದ ಕುಲಕಸುಬುದಾರರಿಗೆ ತರಬೇತಿಯನ್ನು ನೀಡಿ ಅವರದೇ ಆದಂತಹ ಅಂದರೆ ಅವ್ರು ಏನು ಪರಿಣಿತಿಯನ್ನು ಪಡೆದುಕೊಂಡಿರ್ತಾರೆ ಅದರ ಒಂದು ಕಲಾತ್ಮಕ ಮತ್ತು ತಾಂತ್ರಿಕ ಕೌಶಲ್ಯವನ್ನು ವೃದ್ಧಿಸಿಕೊಂಡು ಅದೇ ಕಸಬನ್ನು ಮುಂದುವರಿಸೋದಕ್ಕೆ ಆಗಿರಬಹುದು, ಅಥವಾ ಸಣ್ಣ ವ್ಯಾಪಾರವನ್ನು ಪ್ರಾರಂಭಿಸೋದಕ್ಕಾಗಿ ಆಗಿರಬಹುದು, ಅಥವಾ ಅಭಿವೃದ್ಧಿಗೊಳಿಸುವ ಸಲುವಾಗಿ ಆದರೂ ಆಗಿರಬಹುದು. ಸೊ ಒಟ್ಟಿನಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸುಮಾರು ಐವತ್ತು ಸಾವಿರ ರೂಪಾಯಿಯನ್ನು ಈ ಒಂದು ಯೋಜನೆಯ ಮೂಲಕವಾಗಿ ಆ ಒಂದು ಫಲಾನುಭವಿಗಳಿಗೆ ನೀಡ್ತಾ ಇರೋದನ್ನು ನಾವು ನೋಡಬಹುದಾಗಿರುತ್ತೆ. ಇನ್ನು ತಾಯಿ ಭಾಗ್ಯ ಯೋಜನೆ. ತಾಯಿ ಭಾಗ್ಯ ಯೋಜನೆಯು ಕರ್ನಾಟಕ ಸರ್ಕಾರವು ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರಿಗೆ ಅವರ ಆರೋಗ್ಯ ಮತ್ತು ಅವರ ಮಕ್ಕಳ ಆರೋಗ್ಯವನ್ನು ಸುಧಾರಿಸಲು ಆರ್ಥಿಕ ನೆರವು ನೀಡಲು ಪ್ರಾರಂಭಿಸಿರುವಂತಹ ಒಂದು ಯೋಜನೆ ಇದಾಗಿರುತ್ತೆ. ಸೊ ತಾಯಿ ಮತ್ತು ಮಕ್ಕಳ ಆರೋಗ್ಯವನ್ನು ಸುಧಾರಿಸುವುದಕ್ಕೋಸ್ಕರವಾಗಿ ಈ ಒಂದು ಯೋಜನೆಯನ್ನು ಅಭಿವೃದ್ಧಿಗೊಳಿಸಲಾಗಿದೆ ಅಂತ ಈ ಮೂಲಕ ಹೇಳಬಹುದಾಗಿರುತ್ತೆ ಸ್ನೇಹಿತರೆ. ಉದ್ಯೋಗಿನಿ ಯೋಜನೆ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರನ್ನು ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಸಬಲೀಕರಣಗೊಳಿಸಲು ನೆರವಾಗುವುದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತೆ ಅಂತೇಳಿ ಈ ಮೂಲಕ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ. ಸೊ ಮಹಿಳೆಯರು ವ್ಯಾಪಾರ ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಸ್ವ ಉದ್ಯೋಗ ಪ್ರಾರಂಭಿಸುವುದರ ಮೂಲಕ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಅನುಕೂಲವಾಗುವಂತೆ ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಇಚ್ಛಿಸುವಂತಹ ಮಹಿಳೆಯರಿಗೆ ಬ್ಯಾಂಕುಗಳ ಮೂಲಕ ಸಾಲ ಮತ್ತು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ನಿಗಮದಿಂದ ಸಹಾಯಧನವನ್ನು ನೀಡುವ ಮೂಲಕ ಮಹಿಳೆಯರನ್ನು ಆರ್ಥಿಕವಾಗಿ ಸಶಕ್ತರನ್ನಾಗಿ ಮಾಡುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ ಅಂತ ಈ ಮೂಲಕ ಹೇಳ್ಬೋದು. ಅಷ್ಟೇ ಅಲ್ಲ, ಈ ಒಂದು ಉದ್ಯೋಗಿನಿ ಯೋಜನೆಯಡಿ ವಿಶೇಷ ಮತ್ತು ಸಾಮಾನ್ಯ ವರ್ಗದ ಮಹಿಳೆಯರಿಗೆ, ಇಲ್ಲಿ ನೆನ್ಪಿಟ್ಕೊಳ್ಳಿ, ಸೊ ಯಾವುದೇ ಒಂದು ಯೋಜನೆ ಅಂತ ತಗೊಂಡು ಬಂದರೆ ಅದರ ಫಲಾನುಭವಿಗಳು ಯಾರು ಮತ್ತು ಅವುಗಳ ಒಂದು ಅನುಕೂಲತೆ ಏನು, ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದ್ರ ಬೇಸ್ ಮೇಲೆ ನಮಗೆ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಸೊ ಇಲ್ಲಿ ಉದ್ಯೋಗಿನಿ ಯೋಜನೆಯಡಿ ವಿಶೇಷ ವರ್ಗ ಮತ್ತು ಸಾಮಾನ್ಯ ವರ್ಗ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಹಿಳೆಯರು, ಸೊ ಇಲ್ಲಿ ಈ ಎಲ್ಲ ಮಹಿಳೆಯರಿಗೂ ಯಾವ ರೀತಿ ಸಹಾಯಧನವನ್ನು ನೀಡ್ತಾರೆ ಅನ್ನೋದ್ರ ಮೇಲೆ ಈ ಕ್ವಶನ್ಸ್ಗಳು ರೈಸ್ ಆಗುತ್ತೆ ಅಂತ ನಾನು ಈ ಮೂಲಕ ಹೇಳ್ಬೋದು. ಸೊ ಈ ಒಂದು ಉದ್ಯೋಗಿನಿ ಯೋಜನೆಯಡಿ ವಿಶೇಷ ವರ್ಗ ಮತ್ತು ಹಾಗೂ ಸಾಮಾನ್ಯ ವರ್ಗದ ಮಹಿಳೆಯರಿಗೆ ಸಾಲದ ಗರಿಷ್ಠ ಮಿತಿಯನ್ನು ಲಕ್ಷದಿಂದ ಮೂರು ಲಕ್ಷಗಳಿಗೆ ಸಹಾಯಧನದ ಮೊತ್ತವನ್ನು ಬ್ಯಾಂಕುಗಳು ಮಂಜೂರು ಮಾಡುವ ಸಾಲದ ಮೊತ್ತಕ್ಕೆ ಎಷ್ಟು ಅಂತ ಹೇಳಿದ್ರೆ ಶೇಕಡ ಮೂವತ್ತರಷ್ಟು ಸಹಾಯಧನ ನೀಡಲಾಗುತ್ತಂತೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಯೋಜನಾ ವೆಚ್ಚ ಕನಿಷ್ಠ ಲಕ್ಷದಿಂದ ಮೂರು ಲಕ್ಷಗಳಿಗೆ ಸಹಾಯಧನದ ಮೊತ್ತವನ್ನು ಬ್ಯಾಂಕುಗಳು ಮಂಜೂರು ಮಾಡುವ ಸಾಲದ ಮೊತ್ತಕ್ಕೆ ಶೇಕಡ ಐವತ್ತರಷ್ಟು ಸಹಾಯಧನವನ್ನು ನೀಡಲಾಗುತ್ತೆ ಅಂತೇಳಿ ಈ ಮೂಲಕ ನಿಮಗೆ ಹೇಳ್ಬಹುದು ಸ್ನೇಹಿತರೆ. ಸೊ ಇನ್ನು ನೆಕ್ಸ್ಟ್ ನೋಡೋದಾದರೆ ಐರಾವತ ಯೋಜನೆ. ಈ ಯೋಜನೆಯು ರೇಡಿಯೋ ಟ್ಯಾಕ್ಸಿ ಮತ್ತು ಇತರೆ ಯಶಸ್ವಿ ಕ್ಯಾಬ್ ಸಾರಿಗೆ ಉದ್ಯಮಗಳ ಮೂಲಕ ಗ್ರಾಮೀಣ ಯುವಕರಿಗೆ ಸ್ವಯಂ ಉದ್ಯೋಗವನ್ನು ಸುಲಭಗೊಳಿಸಲು ಓಲಾ ಮತ್ತು ಊಬರ್ನಂತಹ ಕಾರ್ಪೊರೇಟ್ ಅಗ್ರಿಗೇಟರ್ಗಳೊಂದಿಗೆ ಪಾಲುದಾರಿಕೆಯನ್ನು ಕಲ್ಪಿಸುತ್ತದೆ. ಸೊ ಇನ್ನು ಎಸ್ ಸಿ ಎಸ್ ಟಿ ಸಮುದಾಯಗಳ ಗ್ರಾಮೀಣ ಯುವಕರಿಗೆ ಸುರಕ್ಷಿತ ಮತ್ತು ವರ್ಧಿತ ಜೀವನೋಪಾಯವನ್ನು ಖಚಿತಪಡಿಸಿಕೊಳ್ಳಲು ತರಬೇತಿ ಮತ್ತು ಮಾರ್ಗದರ್ಶನ ಹಾಗೂ ಇತರ ಹಣಕಾಸಿನ ನೆರವು ನೀಡಲಾಗುತ್ತೆ. ಸೊ ಸಬ್ಸಿಡಿ ರು ಲಘು ಮೋಟಾರು ವಾಹನವನ್ನು ಖರೀದಿಸಲು ಫಲಾನುಭವಿಗೆ ಸುಮಾರು ಐದು ಲಕ್ಷ ನೀಡಲಾಗುತ್ತೆ ಅಂತೇಳಿ ಹೇಳಬಹುದಾಗಿರುತ್ತೆ ಸ್ನೇಹಿತರೆ. ಅದರ ಮೂಲಕ ಫಲಾನುಭವಿಯು ಆದಾಯವನ್ನು ಗಳಿಸುವುದು ಮಾತ್ರವಲ್ಲ, ಇದು ಫಲಾನುಭವಿಯ ಮೇಲಿನ ಇ ಎಂ ಐಯ ಹೊರೆಯನ್ನು ಕಡಿಮೆ ಮಾಡುತ್ತೆ. ಸೊ ನಿಗಮದಿಂದ ಲಘು ವಾಹನ ಚಾಲನಾ ಪರವಾನಗಿ ಹೊಂದಿರತಕ್ಕಂತಹ ಪರಿಶಿಷ್ಟ ಜಾತಿಯ ನಿರುದ್ಯೋಗಿ ಯುವಕ, ವಿದ್ಯಾವಂತ ಯುವಕ ಮತ್ತು ಯುವತಿಯರಿಗೆ ಪ್ರವಾಸಿ ಟ್ಯಾಕ್ಸಿಗಳ ಮಾಲೀಕರನ್ನಾಗಿ ಮಾಡಿ ಓಲಾ, ಊಬರ್ ಮತ್ತು ಮೇರು ಸಂಸ್ಥೆಗಳ ಸಹಯೋಗದಿಂದ ಅತಿ ಹೆಚ್ಚು ಆದಾಯ ಪಡೆಯುವಂತಹ ಒಂದು ಐರಾವತ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಉದ್ದೇಶಿಸಿದೆ ಅಂತೇಳಿ ಈ ಮೂಲಕ ಹೇಳ್ಬಹುದು. ಇನ್ನು ಕರ್ನಾಟಕ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿಗರ ತಾಣವಾಗಿದ್ದು ಈ ಯೋಜನೆಗೆ ಹೆಚ್ಚಿನ ಬೇಡಿಕೆ ಇರುತ್ತೆ ಅಂತ ಈ ಮೂಲಕ ಹೇಳಲಾಗುತ್ತೆ. ಇನ್ನು ಈ ಯೋಜನೆಗೆ ಗರಿಷ್ಠ ರು ಐದು ಲಕ್ಷದವರೆಗೆ ನಿಗಮದಿಂದ ಸಹಾಯಧನವನ್ನು ಒದಗಿಸಲಾಗುವುದು. ಇನ್ನು ಉಳಿದ ಭಾಗ ಬ್ಯಾಂಕ್ ಹಣಕಾಸಿನ ಹಣಕಾಸು ಸಂಸ್ಥೆ ಫಲಾನುಭವಿಯ ವಂತಿಕೆಯಿಂದ ಭರಿಸಿ ಯೋಜನೆಯನ್ನು ಅನುಷ್ಠಾನ ಮಾಡಲಾಗುವುದು. ಆಯ್ಕೆಯಾದ ಫಲಾನುಭವಿಗಳಿಗೆ ಓಲಾ, ಊಬರ್, ಮೇರು ಸಂಸ್ಥೆಗಳೊಂದಿಗೆ ಟೈ ಅಪ್ ಮಾಡಿಕೊಂಡು ಬೇಡಿಕೆ ಇರುವ ಮುಖ್ಯ ನಗರ ಪ್ರದೇಶಗಳಾದ ರಾಜಧಾನಿ ಬೆಂಗಳೂರು, ಮೈಸೂರು, ಮಂಗಳೂರು, ಹುಬ್ಬಳ್ಳಿ, ಧಾರವಾಡ ಇನ್ನಿತರೆ ಜಿಲ್ಲಾ ಕೇಂದ್ರಗಳಲ್ಲಿ ವಾಹನ ಚಾಲನೆ ಮಾಡಲು ವ್ಯವಸ್ಥೆ ಮಾಡಿ ಯೋಜನೆಯನ್ನು ರೂಪಿಸಲಾಗಿದೆ ಅಂತೇಳಿ ಈ ಮೂಲಕ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಐರಾವತ ಯೋಜನೆ ಇದು ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಒಂದು ಯೋಜನೆಯಾಗಿದ್ದು, ಇದರಲ್ಲಿ ಇದರ ಒಂದು ಅಡಿಯಲ್ಲಿ ಸುಮಾರು ಐದು ಲಕ್ಷ ಸಹಾಯಧನವನ್ನು ನೀಡೋದನ್ನು ನಾವು ನೋಡ್ಬೋದು. ಅದು ಇದು ಯಾವುದಕ್ಕೆ ಅಂದರೆ ಗ್ರಾಮೀಣ ಭಾಗದ ಎಸ್ ಸಿ ಎಸ್ ಟಿ ವಿದ್ಯಾವಂತ ಯುವಕ ಯುವತಿಯರಿಗೆ ಸಂಬಂಧಿಸಿದಂಥ ಒಂದು ಯೋಜನೆ ಇದಾಗಿರುತ್ತೆ ಅಂತೇಳಿ ಹೇಳ್ಬಹುದು. ಇನ್ನು ಯುವ ನಿಧಿ ಯೋಜನೆ, ಕರ್ನಾಟಕ ಸರ್ಕಾರದ ಯುವ ನಿಧಿ ಯೋಜನೆಯಡಿ ನಿರುದ್ಯೋಗ ಭತ್ಯೆಯನ್ನು ಎರಡು ವರ್ಷಗಳ ಅವಧಿಗೆ ಮಾತ್ರ ನೀಡಲಾಗುತ್ತೆ. ಸೊ ಫಲಾನುಭವಿಯು ಎರಡು ವರ್ಷಗಳ ನಂತರ ಅಥವಾ ಎರಡು ವರ್ಷಗಳ ಅವಧಿಯಲ್ಲಿ ಉದ್ಯೋಗವನ್ನು ಕಂಡುಕೊಂಡರೆ ನಿರುದ್ಯೋಗ ಭತ್ಯೆಯನ್ನು ತಕ್ಷಣವೇ ನಿಲ್ಲಿಸಲಾಗುತ್ತೆ ಅಂತ ಈ ಮೂಲಕ ಹೇಳಲಾಗುತ್ತೆ. ಈ ಒಂದು ಯೋಜನೆಯು ಕರ್ನಾಟಕ ರಾಜ್ಯದ ಕನ್ನಡಿಗ ಅಭ್ಯರ್ಥಿಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ ಅಂತ ಹೇಳಿ ಹೇಳಲಾಗುತ್ತೆ ಸ್ನೇಹಿತರೆ. ಇದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಇನ್ನು ಗೃಹಲಕ್ಷ್ಮಿ ಯೋಜನೆ, ಸಬ್ ಸಬಲೀಕರಣದ ಉದ್ದೇಶದಿಂದ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದಿದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ. ಸೊ ಪ್ರತಿ ತಿಂಗಳು ಮನೆಯ ಯಜಮಾನಿಯರ ಖಾತೆಗೆ ಎರಡು ಸಾವಿರ ರು ಹಣ ಬಂದು ಸೇರುವಂತಹ ಒಂದು ಯೋಜನೆ ಇದಾಗಿರತ್ತೆ. ಗೃಹಜ್ಯೋತಿ ಯೋಜನೆ. ಸೊ ಈ ಒಂದು ಯೋಜನೆ ಪ್ರತಿ ತಿಂಗಳು ಪ್ರತಿಯೊಂದು ಮನೆಗೂ ಕೂಡ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ತನ್ನು ಒದಗಿಸುವುದು ಈ ಒಂದು ಯೋಜನೆಯ ಮುಖ್ಯ ಒಂದು ಉದ್ದೇಶವಾಗಿರುತ್ತೆ. ಸೊ ಇದು ಜುಲೈ ಒಂದರಿಂದ ಜಾರಿಗೆ ಬ ಬಂದಿದೆ ಅಂತೇಳಿ ಹೇಳಬಹುದು.
ಈ ಒಂದು ಯೋಜನೆಯ ಒಂದು ಹೈಲೈಟ್ಸ್ಗಳು ಹೀಗಿದೆ. ಹನ್ನೆರಡು ತಿಂಗಳ ವಿದ್ಯುತ್ ಬಳಕೆ ಸರಾಸರಿ ಪರಿಗಣನೆಯನ್ನು ಮಾಡಲಾಗುತ್ತೆ. ಸೊ ಇನ್ನು ನೂರ ತೊಂಬತ್ತೊಂಬತ್ತು ಯೂನಿಟ್ ಬಳಸಿದರೂ ಕೂಡ ಬಿಲ್ ಕಟ್ಟುವ ಹಾಗಿಲ್ಲ. ಸೊ ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಅಂತ ಹೇಳಿರೋದ್ರಿಂದ ನೂರ ತೊಂಬತ್ತೊಂಬತ್ತರವರೆಗೂ ಬಳಸಿದರೂ ಕೂಡ ಯಾವುದೇ ಬಿಲ್ಗಳನ್ನು ಪಾವತಿ ಮಾಡೋ ಹಾಗಿಲ್ಲ. ಅದರ ನಂತರದಲ್ಲಿ ಮುಂದೆ ಅಂದರೆ ಅದನ್ನು ಮೀರಿ ಕರೆಂಟನ್ನು ಯೂಸ್ ಮಾಡಿದರೆ, ವಿದ್ಯುತ್ತನ್ನು ಯೂಸ್ ಮಾಡಿದರೆ ಅಂದರೆ ಮಾತ್ರ ಅಲ್ಲಿ ಬಿಲ್ಲನ್ನು ಪಾವತಿ ಮಾಡಬೇಕಾಗುತ್ತೆ. ಸೊ ಇದು ಜುಲೈ ಒಂದರಿಂದ ಗೃಹಜ್ಯೋತಿ ಯೋಜನೆ ಅನುಷ್ಠಾನ ಬಂದಿರೋದನ್ನು ನೋಡಬಹುದು. ಇನ್ನು ಪ್ರತಿಯೊಬ್ಬ ಗ್ರಾಹಕರು ಹಳೆಯ ಬಾಕಿಯನ್ನು ಕಟ್ಟಲೇಬೇಕು. ಏನಿದು ಗೃಹಜ್ಯೋತಿ ಯೋಜನೆ ಅಂದರೆ ನೋಡೋಣ ಬನ್ನಿ. ಸೊ ಕರ್ನಾಟಕ ಸರ್ಕಾರದ ಗೃಹಜ್ಯೋತಿ ಯೋಜನೆಯು ಅರ್ಹ ಕುಟುಂಬಗಳಿಗೆ ತಿಂಗಳಿಗೆ ಇನ್ನೂರು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ತನ್ನು ಒದಗಿಸುತ್ತದೆ. ಸೊ ಕಡಿಮೆ ಆದಾಯದ ಕುಟುಂಬಗಳ ಮೇಲೆ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುತ್ತೆ ಅಂತೇಳಿ ಈ ಮೂಲಕ ಹೇಳ್ಬಹುದಾಗಿರುತ್ತೆ. ಅಮೃತ್ ಯೋಜನೆ ಸ್ನೇಹಿತರೆ, ಇದು ಅಮೃತ್ ಯೋಜನೆ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಒಂದು ಅಭಿಯಾನವಾಗಿರುತ್ತೆ. ಸೊ ದೇಶದ ನಗರಗಳು, ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿ ಮೂಲಸೌಕರ್ಯಗಳನ್ನು ಸುಧಾರಿಸಲು ಇದನ್ನು ಪ್ರಾರಂಭಿಸಲಾಗಿದೆ. ಸೊ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಒಂದು ಯೋಜನೆಗೆ ಎರಡು ಸಾವಿರದ ಹದಿನೈದರಲ್ಲಿನೇ ಚಾಲನೆಯನ್ನು ನೀಡಿದರು. ಸೊ ದೇಶದ ನಗರಗಳು, ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿ ಮೂಲಸೌಕರ್ಯಗಳನ್ನು ಸುಧಾರಿಸಲು ಈ ಒಂದು ಯೋಜನೆಯನ್ನು ಪ್ರಾರಂಭಿಸಲಾಗಿದೆ ಅಂತ ಹೇಳಿ ಈ ಮೂಲಕ ಹೇಳ್ಬಹುದಾಗಿರುತ್ತೆ. ಸೊ ಈ ಮೂಲಸೌಕರ್ಯಗಳು ಅಂತ ಹೇಳಿ ಹೇಳೋದಾದರೆ ಯಾವ್ಯಾವುದು ಅಂತ ಹೇಳಿದ್ರೆ ಶಾಲೆ ಇರ್ಬೋದು, ಅಂಗನವಾಡಿ, ಆಟದ ಮೈದಾನ, ಅನಾವರಣ ಅಂದರೆ ಆಟದ ಅಂದರೆ ಏನು ಅಂಗನವಾಡಿ ಆವರಣದ ಗೋಡೆಗಳು, ಮತ್ತು ಕುಡಿಯುವ ನೀರು, ಶೌಚಾಲಯ, ಕೆರೆ, ಕಲ್ಯಾಣಿ ಪುನಶ್ಚೇತನ ಆಗಿರಬಹುದು, ಅಥವಾ ಹಂಡ್ರೆಡ್ ಪರ್ಸೆಂಟ್ ಮೀನ್ಸ್ ನೂರರಷ್ಟು ಶೇಕಡ ನೂರರಷ್ಟು ಘನತ್ಯಾಜ್ಯ ವಿಂಗಡಣೆ ಹಾಗೂ ಅವುಗಳ ವಿಲ ಅದರ ಒಂದು ವಿಲೇವಾರಿ ಮತ್ತು ಉದ್ಯಾನವನ ನಿರ್ಮಾಣ, ಗ್ರಂಥಾಲಯಗಳ ಡಿಜಿಟಲೀಕರಣ, ತ್ಯಾಜ್ಯ ನೀರಿನ ನಿರ್ವಹಣೆ. ಸೊ ಇವೆಲ್ಲವಕ್ಕೂ ಸಂಬಂಧಿಸಿದಂತೆ ಅಮೃತ್ ಗ್ರಾಮ ಯೋಜನೆಯನ್ನು ಜಾರಿಗೊಳಿಸಿರೋದನ್ನು ನಾವು ನೋಡಬಹುದು. ಗ್ರಾಮ ವಿಕಾಸ ಯೋಜನೆ. ಈ ಒಂದು ಗ್ರಾಮ ವಿಕಾಸ ಯೋಜನೆಯ ಅಡಿಯಲ್ಲಿ ಆಯ್ಕೆಯಾಗಿರ್ತಕ್ಕಂತಹ ಜಿಲ್ಲೆಗಳ ಹಳ್ಳಿಗಳಲ್ಲಿ ಕೆರೆ, ಕಟ್ಟೆ ಮತ್ತು ಸರೋವರಗಳನ್ನು ಪುನಶ್ಚೇತನ ಮಾಡುವಂತಹ ಒಂದು ಯೋಜನೆ ಇದಾಗಿರತ್ತೆ ಅಂತೇಳಿ ಈ ಮೂಲಕ. ಕರ್ನಾಟಕ ಸರ್ಕಾರದ ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ ಪ್ರೋಗ್ರಾಮ್. ಸೊ ಈ ಒಂದು ಕರ್ನಾಟಕ ಸರ್ಕಾರದ ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ ಕಾರ್ಯಕ್ರಮವು ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ಪೂರ್ಣಗೊಳಿಸಿದ ಕಟ್ಟಡ ಕಾರ್ಮಿಕರಿಗೆ ಟೂಲ್ ಕಿಟ್ಗಳನ್ನು ಒದಗಿಸುತ್ತೆ. ಸೊ ಇನ್ನು ಎ ಪಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯು ಕರ್ನಾಟಕದ ಟೂಲ್ ಕಿಟ್ಗಳ ಪೂರೈಕೆ ಎಂಬ ಕಲ್ಯಾಣ ಯೋಜನೆಯನ್ನು ಪ್ರಾರಂಭಿಸಿತು. ಇದು ಕಲ್ಲು, ಎಲೆಕ್ಟ್ರಿಕಲ್ ಮತ್ತು ಕೊಳಾಯಿ ಮುಂತಾದಂತಹ ವ್ಯಾಪಾರಗಳಲ್ಲಿ ಕೌಶಲ್ಯ ಉನ್ನತೀಕರಣ ತರಬೇತಿಯನ್ನು ಪಡೆದಿರ್ತಕ್ಕಂತಹ ನಿರ್ಮಾಣ ಕಾರ್ಮಿಕರಿಗೆ ಟೂಲ್ ಕಿಟ್ಗಳನ್ನು ಒದಗಿಸಲು ನೀಡ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಸೊ ಈ ಒಂದು ಯೋಜನೆಯು ಕಾರ್ಮಿಕರಿಗೆ ಅಗತ್ಯ ಉಪಕರಣಗಳೊಂದಿಗೆ ಸಜ್ಜುಗೊಳಿಸುವ ಮೂಲಕ ಅವರ ಉದ್ಯೋಗಾವಕಾಶಗಳನ್ನು ಸುಧಾರಿಸುವ ಗುರಿಯನ್ನು ಹೊಂದಿರುತ್ತೆ. ಸೊ ಇನ್ನು ಟೂಲ್ ಕಿಟ್ಗಳನ್ನು ಈ ಪ್ರೊಕ್ಯೂರ್ಮೆಂಟ್ ಪ್ರಕ್ರಿಯೆಯ ಮೂಲಕ ಖರೀದಿಸಲಾಗುತ್ತದೆ ಮತ್ತು ಗುಣಮಟ್ಟ ಹಾಗೂ ವೆಚ್ಚ ಪರಿಮಾಣಕಾರಿತ್ವವನ್ನು ಖಾತ್ರಿಪಡಿಸುತ್ತದೆ. ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಕೆಲಸಗಾರನಿಗೆ ಸುಮಾರು ಎರಡು ಸಾವಿರ ಮೌಲ್ಯದ ಟೂಲ್ ಕಿಟ್ಟು ಈ ಮೂ ಈ ಒಂದು ಯೋಜನೆಯ ಮೂಲಕವಾಗಿ ಸಿಗ್ತಾ ಇದೆ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ ನೋಡಿ, ಶ್ರಮಿಕ್ ಮಿತ್ರ ಸ್ಕೀಮ್.
ಸ್ಕಿಲ್ ಆನ್ ವೀಲ್ಸ್, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮವು ಸ್ಕಿಲ್ ಆನ್ ವೀಲ್ಸ್ ಉಪಕ್ರಮದ ಭಾಗವಾಗಿ ಮೊಬೈಲ್ ತರಬೇತಿ ಕೇಂದ್ರಗಳನ್ನು ಪ್ರಾಯೋಗಿಕವಾಗಿ ಪ್ರಾರಂಭಿಸಿದೆ. ಸೊ ಅದೇ ರೀತಿ ಶಿವಮೊಗ್ಗ ವಿದ್ಯಾಪೀಠದಲ್ಲಿ ರೈತರಲ್ಲಿ ಸಾಮರ್ಥ್ಯ ಹೆಚ್ಚಿಸುವ ಹಾಗೂ ಕೃಷಿ ಕ್ಷೇತ್ರದಲ್ಲಿ ವಿವಿಧ ಉದ್ಯೋಗಗಳ ತರಬೇತಿ ನೀಡುವ ನಿಟ್ಟಿನಲ್ಲಿ ಕೃಷಿ ವಲಯಕ್ಕೆ ಮಾಸ್ಟರ್ ತರಬೇತಿ ಕೇಂದ್ರ ತೆರೆಯಲು ತೀರ್ಮಾನಿಸಲಾಗಿದೆ ಅಂತೇಳಿ ಈ ಮೂಲಕ ಹೇಳ್ಬಹುದು. ಮಾತೃಪೂರ್ಣ ಯೋಜನೆ, ಈ ಒಂದು ಯೋಜನೆಯಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಅಂಗನವಾಡಿ ಕೇಂದ್ರಗಳಲ್ಲಿಯೇ ರೂಪಾಯಿ ಇಪ್ಪತ್ತೊಂದಕ್ಕೆ ಬಿಸಿಯೂಟನ ನೀಡಲಾಗ್ತಾ ಇದೆ. ಸೊ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತ್ಯಕ್ಕೆ ಸುಮಾರು ಒಂಬತ್ತು ಪಾಯಿಂಟ್ ಎರಡು ಒಂದು ಲಕ್ಷ ಫಲಾನುಭವಿಗಳ ಗುರಿಗೆ ಅನುಗುಣವಾಗಿ ಎಂಟು ಪಾಯಿಂಟ್ ಐದು ಸೊನ್ನೆ ಲಕ್ಷ ಫಲಾನುಭವಿಗಳು ಸೌಲಭ್ಯವನ್ನು ಪಡೆದಿರ್ತಾರೆ ಈ ಒಂದು ಯೋಜನೆಯ ಮೂಲಕ ಅಂತೇಳಿ ತಿಳಿಸಬಹುದು. ಇನ್ನು ನೆಕ್ಸ್ಟ್ ನೋಡೋದಾದರೆ ನೆಡುತೋಪು ಯೋಜನೆ. ಸೊ ರಾಜ್ಯವು ವಿವಿಧ ಅರಣ್ಯೀಕರಣ ಕಾರ್ಯಕ್ರಮಗಳ ಅಡಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಮತ್ತು ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ರಾಜ್ಯ ಹೆದ್ದಾರಿ ಮತ್ತು ಎಂಟು ಸಾವಿರ ಕಿಲೋಮೀಟರ್ ಜಿಲ್ಲಾ ರಸ್ತೆಗಳನ್ನು ಹೊಂದಿದೆ ಅಂತೇಳಿ ಈ ಮೂಲಕ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಟೀ ಪಾರ್ಕ್ ಯೋಜನೆ ಮತ್ತು ಸ್ಮೃತಿವನ ನಿರ್ಮಾಣ ಅಂತೇಳಿ. ಈ ಒಂದು ಯೋಜನೆಯು ನಗರ ಪ್ರದೇಶಗಳಲ್ಲಿ ಸಾರ್ವಜನಿಕರಿಗೆ ಉತ್ತಮ ಪರಿಸರವನ್ನು ಒದಗಿಸುವುದಾಗಿರುತ್ತೆ. ಸೊ ಈ ಒಂದು ಯೋಜನೆಯ ಅಡಿಯಲ್ಲಿ ಪ್ರತಿಯೊಂದು ಜಿಲ್ಲಾ ಮತ್ತು ತಾಲೂಕು ಕೇಂದ್ರ ಸ್ಥಾನಗಳಲ್ಲಿ ಟೀ ಪಾರ್ಕುಗಳನ್ನು ಸ್ಥಾಪಿಸುವ ಉದ್ದೇಶವನ್ನು ಹೊಂದಿದ್ದು, ಪ್ರತಿ ತಾಲೂಕಿನ ಹೆಚ್ಚು ಜನಸಂಖ್ಯೆ ಇರುವಲ್ಲಿ ಅರಣ್ಯ ಅಥವಾ ಅರಣ್ಯೇತರ ಪ್ರದೇಶ ಅಥವಾ ಯಾವುದೇ ಸಮುದಾಯದ ಪ್ರದೇಶಗಳಲ್ಲಿ ಟೀ ಪಾರ್ಕುಗಳು ಸಾರ್ವಜನಿಕವಾಗಿ ಉಪಯುಕ್ತವಾಗಬಹುದು ಅನ್ನುವಂಥದ್ದು ಈ ಒಂದು ಯೋಜನೆಯ ಅಂಶ ಆಗಿರುತ್ತೆ ಅಂತ ಹೇಳಿ ಹೇಳಬಹುದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಸಂಭ್ರಮ ಶನಿವಾರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮೀನ್ಸ್ ಬ್ಯಾಗ್ ರಹಿತ ದಿನ ಅಂತೇಳಿ. ಸೊ ಬ್ಯಾಗ್ ಹೊರೆ ತಗ್ಗಿಸಲು ಪ್ರತಿ ತಿಂಗಳು ಮೂರನೆಯ ಶನಿವಾರದಂದು ಬ್ಯಾಗ್ ರಹಿತ ದಿನವನ್ನು ಆಚರಿಸುವ ಕಾರ್ಯಕ್ರಮವೇ ಸಂಭ್ರಮ ಶನಿವಾರ. ಸೊ ಈ ಒಂದು ಸಂಬಂಧ ವರ್ಷದಲ್ಲಿ ಹತ್ತು ದಿನಗಳ ಬ್ಯಾಗ್ ರಹಿತ ದಿನವನ್ನು ಆಚರಿಸಲು ಮ್ಯೂ ಮ್ಯಾಡ್ಯೂಲ್ಗಳು ಹಾಗೂ ಶಿಕ್ಷಕ ಮಾರ್ಗದರ್ಶಿ ಕೈಪಿಡಿಯನ್ನು ರಚಿಸಲಾಗಿದೆ. ಸೊ ಇವುಗಳನ್ನು ಏನು ಆ ಖ ಇ ಖ ಕಿ ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದ್ದು, ಅನುಷ್ಠಾನ ಸಂಬಂಧ ಜ್ಞಾಪನ ಹೊರಡಿಸಲಾಗಿದೆ ಅಂತೇಳಿ ಈ ಮೂಲಕ ಹೇಳಲಾಗುತ್ತೆ. ಫ್ರೀ ಸ್ತ್ರೀ ಶಕ್ತಿ ಯೋಜನೆ. ಸೊ ಈ ಹಾಲಿ ಈ ಯೋಜನೆಯಲ್ಲಿ ಒಂದು ಪಾಯಿಂಟ್ ಆರು ಐದು ಲಕ್ಷ ಗುಂಪುಗಳನ್ನು ರಚಿಸಲಾಗಿದ್ದು, ಇಪ್ಪತ್ತೈದು ಪಾಯಿಂಟ್ ಎಂಟು ಐದು ಲಕ್ಷ ಮಹಿಳಾ ಸದಸ್ಯರನ್ನು ಒಳಗೊಂಡಿದೆ. ಸೊ ಗುಂಪುಗಳು ಅಂತ ಹೇಳೋದಾದರೆ ಪ್ರಾರಂಭದಿಂದ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತ್ಯದವರೆಗೆ ಸುಮಾರು ಮೂವ ಮೂರು ಸಾವಿರದ ಇನ್ನೂರ ಅರವತ್ತೊಂಬತ್ತು ಪಾಯಿಂಟ್ ಹದಿನೆಂಟು ಕೋಟಿ ಉಳಿತಾಯ ಮಾಡಿರ್ತಾರೆ.
ಇನ್ನು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ತೈದು ಗುಂಪುಗಳು ರು ಮೂರು ಸಾವಿರದ ನಾನ್ನೂರ ಮೂವತ್ತೆಂಟು ಪಾಯಿಂಟ್ ಮೂರು ನಾಲ್ಕು ಕೋಟಿಯನ್ನು ಬ್ಯಾಂಕ್ಗಳಿಂದ ಸಾಲ ಪಡೆದುಕೊಂಡಿರ್ತಾರೆ. ಸೊ ಹಾಗೂ ಆದಾಯೋತ್ಪನ್ನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಸಲುವಾಗಿ ಆಂತರಿಕ ಸಾಲ ಸಾಲದ ವ್ಯವಹಾರ ಮಾಡಿರ್ತಾರೆ ಅಂತೇಳಿ ಈ ಮೂಲಕ ಹೇಳ್ಬಹುದು. ಇನ್ನು ಸ್ವತ್ತು ನಿಧಿ, ಹಣಕಾಸಿನ ಪ್ರೋತ್ಸಾಹ, ಸ್ವಸಹಾಯ ಗುಂಪುಗಳು ಉತ್ಪಾದಿಸಿದಂತಹ ವಸ್ತುಗಳಿಗೆ ಮಾರುಕಟ್ಟೆ ಸೌಲಭ್ಯ ಒದಗಿಸುವುದು ಮುಂತಾದಂತಹ ಅನೇಕ ಕಾರ್ಯಕ್ರಮಗಳನ್ನು ಇಲಾಖೆಯಿಂದ ಕೈಗೊಳ್ಳಲಾಗುತ್ತಿದೆ ಅಂತೇಳಿ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಸ್ತ್ರೀ ಶಕ್ತಿ ಯೋಜನೆಯಡಿ ಗುಂಪುಗಳ ಬಲವರ್ಧನೆಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ರು ಏನು ಮುನ್ನೂರ ಇಪ್ಪತ್ತ್ಮೂರು ಲಕ್ಷ ಒದಗಿಸಿದ್ದು, ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಮೂರರ ಅಂತ್ಯದ ವೇಳೆಗೆ ವೇಳೆಗೆ ರು ಎಂಬತ್ತ್ಮೂರು ಪಾಯಿಂಟ್ ಒಂಬತ್ತು ಲಕ್ಷಗಳನ್ನು ವೆಚ್ಚ ಮಾಡಲಾಗಿದೆ ಅಂತೇಳಿ ಹಾಗೂ ಆರು ನೂರ ಇಪ್ಪತ್ತ್ಮೂರು ಗುಂಪುಗಳನ್ನು ರಚಿಸಲಾಗಿದೆ ಅಂತೇಳಿ ತಿಳಿಸಲಾಗುತ್ತೆ. ಸಾರಿಗೆ ವಿದ್ಯಾಚೇತನ ಯೋಜನೆ. ಸೊ ನಿಗಮದ ಎಲ್ಲ ಸಿಬ್ಬಂದಿಗಳ ಅರ್ಹ ಮಕ್ಕಳಿಗೆ ನೀಡಲಾಗುವ ವಿದ್ಯಾರ್ಥಿ ಸಹಾಯಧನವನ್ನು ಹೆಚ್ಚಳ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿ ವಿತರಣೆ ಮಾಡುವಂತಹ ಒಂದು ಸೌಲಭ್ಯದೊಂದಿಗೆ ಸಾರಿಗೆ ವಿದ್ಯಾಚೇತನ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಸೊ ಸಿಬ್ಬಂದಿಗಳಿಗೆ ಮರಣ ಪರಿಹಾರ ಮೊತ್ತವನ್ನು ಕೂಡ ಹೆಚ್ಚಳ ಮಾಡಿರೋದನ್ನು ನೋಡಬಹುದು. ಸೊ ಸೇವಾವಧಿಯಲ್ಲಿ ಯಾವುದೇ ಕಾರಣದಿಂದ ಮರಣ ಹೊಂದಿದ್ದಲ್ಲಿ ಮೃತ ಅವಲಂಬಿತರಿಗೆ ನೌಕರರ ಕುಟುಂಬ ಕಲ್ಯಾಣ ಯೋಜನೆಯಡಿ ಹಾಲಿ ನೀಡುತ್ತಿದ್ದ ರು ಮೂರು ಲಕ್ಷಗಳ ಪರಿಹಾರ ಮೊತ್ತವನ್ನು ಈಗ ಹತ್ತು ಲಕ್ಷಗಳಿಗೆ ಹೆಚ್ಚಿಸಲಾಗಿದೆ ಅಂತೇಳಿ ಈ ಮೂಲಕ ಹೇಳಬಹುದಾಗಿರುತ್ತೆ. ಒಂದು ಜಿಲ್ಲೆ ಒಂದು ಕೌಶಲ್ಯ. ಸೊ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮವು ಒಂದು ಜಿಲ್ಲೆ ಒಂದು ಕೌಶಲ್ಯ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಸೊ ಮೂವತ್ತೊಂದು ಜಿಲ್ಲೆಗಳು ಸುಮಾರು ನೂರು ಕುಶಲಕರ್ಮಿಗಳಿಗೆ ತಮ್ಮ ಪ್ರದೇಶದ ಸಾಂಪ್ರದಾಯಿಕ ಕೌಶಲ್ಯಗಳಿಗಾಗಿ ಆಧುನಿಕ ತಂತ್ರಗಳು ಮತ್ತು ಸಲಕರಣೆಗಳಲ್ಲಿ ತರಬೇತಿ ನೀಡುವ ಪ್ರಕ್ರಿಯೆ ಇದಾಗಿರುತ್ತೆ. ಇನ್ನು ಸ್ವಯಂ ಉದ್ಯೋಗ ಮತ್ತು ಉದ್ಯಮಶೀಲತೆಯಲ್ಲಿ ಅವರನ್ನು ಸಬಲೀಕರಣಗೊಳಿಸಲು ಈ ಒಂದು ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ನೋಡಿ, ಕೊಪ್ಪಳ ಆಟಿಕೆ ಕ್ಲಸ್ಟರ್ ಅಂದರೆ ಕೌಶಲ್ಯ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮವು ಆಟಿಕೆ ತಯಾರಿಕೆ ಕ್ಷೇತ್ರದಲ್ಲಿ ಶ್ರೀ ಈಕ್ವೇಸ್ ರವರ ಜೊತೆಗೆ ಮುನ್ನೂರು ಅಭ್ಯರ್ಥಿಗಳಿಗೆ ಎಂಟು ಉದ್ಯೋಗ ಮಾದರಿಗಳಲ್ಲಿ ತರಬೇತಿಯನ್ನು ಆಯೋಜಿಸಲಾಗಿದೆ. ಅದೇ ರೀತಿಯಾಗಿ ಸಾಂಪ್ರದಾಯಿಕ ಕೌಶಲ್ಯಗಳ ಪುನರುಜ್ಜೀವನಕ್ಕಾಗಿ ಬಿದಿರು ಉತ್ಪನ್ನಗಳಲ್ಲಿ ಮೇಧಾ ಸಮುದಾಯಕ್ಕೆ, ಕಿನ್ನಾಳ ಕ್ರಾಫ್ಟ್ಗಾಗಿ ಚಿತ್ರಗಾರರ ಸಮುದಾಯಕ್ಕೆ ತಲಾ ನೂರು ಅಭ್ಯರ್ಥಿಗಳಿಗೆ ತರಬೇತಿಯನ್ನು ನೀಡಲು ಪ್ರಾರಂಭಿಸಿದೆ. ಸೊ ಈ ಒಂದು ಯೋಜನೆಯ ಅಡಿಯಲ್ಲಿ ಅಂತೇಳಿ ಹೇಳಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದುವರೆದಂತೆ ನೋಡೋದಾದರೆ ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ. ಸೊ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ಘೋಷಣೆಯಂತೆ ಕರ್ನಾಟಕ ನಗರ ಮತ್ತು ಗ್ರಾಮೀಣ ಜೀವನೋಪಾಯ ಸಂಸ್ಥೆಗಳನ್ನು ಒಂದಾಗಿಸಿ ರಾಜ್ಯ ಜೀವನೋಪಾಯ ಅಭಿಯಾನವೆಂದು ಆದೇಶಿಸಿದೆ. ಸೊ ಇಲ್ಲಿವರೆಗೆ ಸಂಜೀವಿನಿ ಯೋಜನೆಯಡಿ ಇನ್ನೂರ ಮೂವತ್ತ್ಮೂರು ತಾಲೂಕುಗಳಲ್ಲಿ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳನ್ನು ಒಳಗೊಂಡಿರುತ್ತೆ ಅಂತ ಹೇಳಿ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ತಿಳಿಸಿರೋದನ್ನು ನೋಡ್ಬೋದು. ಸೊ ಇನ್ನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮೂರರ ಸಾಲಿನ ಆಯವ್ಯಯ ಘೋಷಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಎರಡು ವರ್ಷವನ್ನು ಜೀವನೋಪಾಯ ವರ್ಷ ಎಂದು ಘೋಷಣೆ ಮಾಡಿರ್ತಾರೆ ಅಂತೇಳಿ ಈ ಮೂಲಕ ತಿಳಿಸ್ಬೋದಾಗಿರುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಸ್ವಾವಲಂಬಿ ಸಾರಥಿ ಯೋಜನೆ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಸಾಲಿನದು. ಸೊ ಇದು ಎಸ್ ಸಿ ಮತ್ತು ಎಸ್ ಟಿ ನಿರುದ್ಯೋಗಿ ಯುವಕರಿಗೆ ನಾಲ್ಕು ಚಕ್ರ ವಾಹನಗಳನ್ನು ಖರೀದಿಸಲು ಸುಮಾರು ನಾಲ್ಕು ಲಕ್ಷ ರು, ಇದಲ್ಲದೆ ರು ಮೂರು ಲಕ್ಷ ಇತರೆ ಹಿಂದುಳಿದ ವರ್ಗಗಳ ಯುವಕರಿಗೆ ಈ ಒಂದು ಯೋಜನೆಯ ಮೂಲಕವಾಗಿ ನೀಡ್ತಾ ಇರೋದನ್ನು ನಾವು ನೋಡಬಹುದಾಗಿರುತ್ತೆ. ನೋಡಿ, ಇದು ಡೀಟೇಲ್ಸ್ ಹೀಗಿದೆ. S C S T up to rupees four lakh or seventy five percent of a vehicle value. ಇನ್ನು ಮಾನಿಟರ್ ಸಾರಿ ಮೈನಾರಿಟಿ ಕ್ಯಾಸ್ಟ್ನವ್ರಿಗೆ ಆದರೆ so up to rupees three lakh or fifty percent of vehicle value. O B ಸಿಗೆ ಹೇಳೋದಾದರೆ up to three lakh or fifty percent of vehicle value. So ಇನ್ನು subsidy on passenger auto rickshaw will will be rupees seventy five thousand ಅಂತೇಳಿ ಹೇಳ್ಬಹುದಾಗಿರುತ್ತೆ. ಇನ್ನು ಸಾಂತ್ವನ ಯೋಜನೆ, ಸಮಾಜದಲ್ಲಿ ವರದಕ್ಷಿಣೆ ಕಿರುಕುಳ, ಲೈಂಗಿಕ ಕಿರುಕುಳ, ಕೌಟುಂಬಿಕ ದೌರ್ಜನ್ಯ, ಅತ್ಯಾಚಾರಕ್ಕೊಳಗಾದ ಮಹಿಳೆಯರಿಗೆ ಕಾನೂನು ನೆರವು ಹಾಗೂ ಸಮಾಲೋಚನೆಯನ್ನು ಒದಗಿಸಲಾಗುತ್ತಿದೆ. ಸೊ ಸಾಂತ್ವನ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮೂವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಮಹಿಳೆಯರು ಸಮಾಲೋಚನೆಯನ್ನು ಪಡೆದಿರ್ತಾರೆ. ಇನ್ನು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರ ಹಂತಕ್ಕೆ ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಮಹಿಳೆಯರು ಸಮಾಲೋಚನೆಯನ್ನು ಪಡೆದಿದ್ದು, ಸುಮಾರು ರು ಮುನ್ನೂರ ಐವತ್ತು ಲಕ್ಷಗಳ ವೆಚ್ಚವನ್ನು ಭರಿಸಲಾಗಿದೆ ಅಂತೇಳಿ ಈ ಮೂಲಕ ತಿಳಿಸಲಾಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದುವರೆದಂತೆ ನೋಡೋದಾದರೆ ಪುಣ್ಯಕೋಟಿ ದತ್ತು ಯೋಜನೆ. ಸೊ ವಾರ್ಷಿಕವಾಗಿ I N R ಹನ್ನೊಂದು ಸಾವಿರ ಪಾವತಿಸುವ ಮೂಲಕವಾಗಿ ಕ ಕ ಹಸುಗಳನ್ನು ಏನು ಈ ಒಂದು ದತ್ತುವನ್ನು ತೆಗೆದುಕೊಳ್ಳಲಾಗುತ್ತೆ. ಸೊ ಅಳವಡಿಸಿಕೊಳ್ಳೋದಕ್ಕೆ ಇದು ಅನುಮತಿ ಅನುಮತಿಯನ್ನು ನೀಡುತ್ತೆ ಅಂತೇಳಿ ಯಾವುದು ಪುಣ್ಯಕೋಟಿ ದತ್ತು ಯೋಜನೆ. ಸೊ ಇದು ಸಾರ್ವಜನಿಕ ಮತ್ತು ಖಾಸಗಿ ಸಂಸ್ಥೆಗಳಿಗೂ ಕೂಡ ಲಭ್ಯ ಇರುತ್ತೆ. ಸೊ ಇನ್ನು ಮೂರ ಯಾವುದೇ ವ್ಯಕ್ತಿಗೆ ಗೋಶಾಲೆಯಿಂದ ಹಸುವನ್ನು ದತ್ತು ಪಡೆಯಬಹುದು, ಅವರಿಗೆ ಆಹಾರ ನೀಡಬಹುದು, ಅಷ್ಟೇ ಅಲ್ಲ ಮತ್ತು ಶಾ ಗೋಶಾಲೆಗಳಿಗೆ ಹಣವನ್ನು ದಾನ ಮಾಡಬಹುದು ಅಂತೇಳಿ ಪುಣ್ಯಕೋಟಿ ದತ್ತು ಪೋರ್ಟಲ್ನಲ್ಲಿ ತಿಳಿಸಲಾಗಿದೆ. ಅಮೃತ ಕ್ರೀಡಾ ಯೋಜನೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾರಿಗೆ ಬಂದಂತಹ ಒಂದು ಯೋಜನೆಯಾಗಿರುತ್ತೆ. ಸೊ ಪದಕ ಗೆಲ್ಲುವ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ನಮ್ಮ ರಾಜ್ಯದ ಎಪ್ಪತ್ತೈದು ಪ್ರತಿಭಾವಂತ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಲು ಮತ್ತು ಅವರಿಗೆ ತರಬೇತಿಯನ್ನು ನೀಡಲು ನೀಡುವ ಒಂದು ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಲಾಗಿತ್ತು ಅಂತ ಹೇಳ್ಬೋದು. ಸೊ ಪ್ಯಾರಿಸ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದರೆ ಮೂರು ವರ್ಷಗಳ ಕಾಲ ಇಪ್ಪತ್ತೊಂದು ವಿಭಾಗಗಳಲ್ಲಿ ಎಪ್ಪತ್ತೈದು ಕ್ರೀಡಾಪಟುಗಳಿಗೆ ಪ್ರತಿ ವರ್ಷ ಐದು ಲಕ್ಷ ರೂಗಳನ್ನು ರಾಜ್ಯ ಸರ್ಕಾರ ನೀಡಬೇಕಾಗಿತ್ತು. ಸೊ ಆದರೆ ಇದನ್ನು ಇವಾಗ ಹತ್ತು ಲಕ್ಷಕ್ಕೆ ಹೆಚ್ಚಿಸಿರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದುವರೆದಂತೆ ನೋಡೋದಾದರೆ ಒಂದು ಜಿಲ್ಲೆ ಒಂದು ಕೌಶಲ್ಯ. ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮವು ಒಂದು ಜಿಲ್ಲೆ ಒಂದು ಕೌಶಲ್ಯ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಸೊ ಮೂವತ್ತೊಂದು ಜಿಲ್ಲೆಗಳು ನೂರು ಕುಶಲಕರ್ಮಿಗಳಿಗೆ ತಮ್ಮ ಪ್ರದೇಶದ ಸಾಂಪ್ರದಾಯಿಕ ಕೌಶಲ್ಯಗಳಿಗಾಗಿ ಆಧುನಿಕ ತಂತ್ರಗಳು ಮತ್ತು ಸಲಕರಣೆಗಳಲ್ಲಿ ತರಬೇತಿ ನೀಡುವ ಪ್ರಕ್ರಿಯೆಯಾಗಿದ್ದು, ಸ್ವಯಂ ಉದ್ಯೋಗ ಮತ್ತು ಉದ್ಯಮಶೀಲತೆಯಲ್ಲಿ ಅವರನ್ನು ಸಬಲೀಕರಣಗೊಳಿಸಲು ಈ ಒಂದು ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಸೊ ಕೊಪ್ಪಳದ ಆಟಿಕೆ ಕ್ಲಸ್ಟರ್ ನೋಡಿ, ಕರ್ನಾಟಕದ ಕೌಶಲ್ಯ ಅಭಿವೃದ್ಧಿ ನಿಗಮವು ಆಟಿಕೆ ತಯಾರಿಕೆ ಕ್ಷೇತ್ರದಲ್ಲಿ ಹಿ ಶ್ರೀ ಇಕ್ವೆಸ್ ಜೊತೆಗೆ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ ಜೆ ಎಸ್ ಎಸ್ ಕೆ ಶಿಶುವಿನ ಚಿಕಿತ್ಸೆಗಾಗಿ. ಸೊ ಪೋಷಕರ ಜೇಬಿನಿಂದ ಖರ್ಚು ಮಾಡಿಸುವುದನ್ನು ಕಡಿಮೆ ಮಾಡಲು ಎರಡು ಸಾವಿರದ ಹನ್ನೆರಡರ ಆರಂಭದಲ್ಲಿ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲಾಗಿದೆ. ಸೊ ಪ್ರತಿ ಅಸ್ವಸ್ಥ ನವಜಾತ ಶಿಶುವಿಗೆ ಔಷಧ ಮತ್ತು ಬಳಕೆ ವಸ್ತುಗಳಿಗೆ ರು ಇನ್ನೂರು, ರೋಗ ನಿರ್ಣಯಕ್ಕೆ ರು ನೂರು ಮತ್ತು ರೆಫರಲ್ ಸಾರಿಗೆಗೆ ಅಂತೇಳಿ ಮುನ್ನೂರು ರು ಮೊತ್ತವನ್ನು ಅಸ್ವಸ್ಥ ನವಜಾತ ಶಿಶುವಿಗೆ ನಿಗದಿಪಡಿಸಲಾಗಿತ್ತು. ಸೊ ಆದರೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಿಂದ ಒಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅನಾರೋಗ್ಯ ಪೀಡಿತ ಎಲ್ಲ ಮಕ್ಕಳಿಗೂ ಈ ಸೌಲಭ್ಯವನ್ನು ವಿಸ್ತರಿಸಲಾಗಿರುವುದನ್ನು ನೋಡಬಹುದು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ಮೂರು ಲಕ್ಷದ ತೊಂಬತ್ತೈದು ಸಾವಿರದ ನಾನ್ನೂರ ಹದಿನಾರು ಫಲಾನುಭವಿಗಳು ಸೌಲಭ್ಯವನ್ನು ಪಡೆದುಕೊಂಡಿರ್ತಾರೆ ಅಂತೇಳಿ ಈ ಮೂಲಕ ಹೇಳ್ಬೋದಾಗಿರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮರಿಬೇಡಿ. ಅಷ್ಟೇ ಅಲ್ಲ, ಇದು ನೀವು ಇದುವರೆಗೂ ನನ್ನ ಒಂದು ಚಾನಲನ್ನು ನೋಡಿಲ್ಲ, ಇದು ನೀವಿನ್ನೂ ಹೊಸಬ್ರು ಅಂತ ಹೇಳೋದಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ telegram channel ನ ಅಡ್ರೆಸ್ಸನ್ನು ಶೇರ್ ಮಾಡಿರ್ತೀನಿ. ಸೊ ನೀವು ಅಲ್ಲಿ ವಿಸಿಟ್ ನೀಡೋದ್ರ ಮೂಲಕವಾಗಿ ಬೇಕಾಗಿರ್ತಕ್ಕಂತಹ ಎಲ್ಲ ಸೋರ್ಸ್ಗಳನ್ನು ನಿಮ್ಮದಾಗಿಸ್ಕೊಳ್ಬಹುದು ಅಂತ ಹೇಳ್ತಾ thanks thanks for watching.